ಸಿಡ್ನಿಯಲ್ಲಿ ಹರ್ಷಿತ್ ರಾಣಾ ಪ್ರತಾಪ. ಇನ್ನು ಕಾಂಗೂರುಗಳ ಸದ್ದಡಗಿಸಿ ಟೀಕಾಕಾರರಿಗೆ ಬಾಯಿ ಮುಚ್ಚಿಸಿದ ಗೌತಮ್ ಗಂಭೀರ್ ಶಿಷ್ಯ ಹರ್ಷಿತ್ ರಾಣಾ. ಹೌದು ಸ್ನೇಹಿತರ, ಈ ವಿಡಿಯೋದ ಫುಲ್ ಅಪ್ಡೇಟ್ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ನಮ್ಮ ಭಾರತ ತಂಡ ಮೂರನೇ ಒಡಿಐ ಪಂದ್ಯದಲ್ಲಿ ಬೌಲಿಂಗ್ ಯಾವ ತರ ಎಲ್ಲ ಮಾಡಿದ್ರಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಆಸ್ಟ್ರೇಲಿಯಾ ವಿರುದ್ಧ ನಾಲ್ಕು ವಿಕೆಟ್ ಗೊಂಚಲು ಗಳಿಸುವ ಮೂಲಕ ಭಾರತದ ತಂಡದ ವೇಗಿ ಆದಂತ ಹರ್ಷಿತ್ ರಾಣಾ ಅವರು ಇದೀಗ ಟೀಕಾಕಾರರಿಗೆ ಬಾಯಿಯಾದ್ರೆ ಮುಚ್ಚಿಸಿದ್ದಾರೆ. ಹೌದು ಸ್ನೇಹಿತರೆ, ಭಾರತ ತಂಡದ ಸಂಘಟಿತ ಬೌಲಿಂಗ್ ದಾಳಿಗೆ ಸಿಲುಕಿದ ಕಾಂಗೂರು ಪಡೆ ನಲವತ್ತಾರು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಆಲ್ಔಟ್ ಆಗುವ ಮೂಲಕ ಎರಡ್ನೂರ ಮೂವತ್ತಾರು ರನ್ಗಳಿಗೆ ಆಲ್ಔಟ್ ಆಯಿತು. ಇನ್ನು ಸಿಡ್ನಿಯಲ್ಲಿ ಶನಿವಾರ ನಡೆದ ಮೂರನೇ ಏಕದಿನ ಪಂದ್ಯದಲ್ಲಿ ಟಾಸ್ ಗೆದ್ದ ಆಸ್ಟ್ರೇಲಿಯಾ ತಂಡದ ನಾಯಕ ಮಿಚೆಲ್ ಮಾರ್ಷ್ ಅವರ ಲೆಕ್ಕಾಚಾರವನ್ನು ಭಾರತದ ಬೌಲರ್ಸ್ಗಳು ಬುಡ ಮೇಲಾದ್ರೆ ಮಾಡಿದರಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಬ್ಯಾಟಿಂಗ್ಗೆ ಅನುಕೂಲಕರಾದ ಎಂದು ಹೇಳಲಾಗುತ್ತಿರುವ ಪಿಚ್ ನಲ್ಲಿ ಟ್ರಾವಿಸ್ ಹೆಡ್ ಮತ್ತು ಮಿಚೆಲ್ ಮಾರ್ಷ್ ಅವರು ಉತ್ತಮ ಲಯದಲ್ಲಿದ್ದಂತೆ ಕಂಡು ಬಂದರು. ಇವರಿಬ್ಬರು ಮೊದಲ ವಿಕೆಟ್ಗೆ ಒಂಬತ್ತು ಓವರ್ಗಳಲ್ಲಿ ಅರವತ್ತೊಂದು ರನ್ಗಳ ಜೊತೆ ಆಟ ಆಡಿದಾಗ ಆತಿಥೇಯರು ಮುನ್ನೂರರ ಗಡಿ ದಾಟುವ ಎಲ್ಲ ಸ್ಪಷ್ಟ ಸೂಚನೆಗಳು ಕೂಡ ಸಿಕ್ಕವು. ಆದರೆ ವೇಗಿ ಮೊಹಮ್ಮದ್ ಸಿರಾಜ್ ಅವರು ಈ ಜೋಡಿಯನ್ನು ಮುರಿಯುತ್ತಲೇ ಆಸೀಸ್ ಪತನ ಆರಂಭವಾಯಿತು ಅಂತಾನೆ ಹೇಳ್ಬೋದು. ಹರ್ಷಿತ್ ರಾಣಾ ನಾಲ್ಕು ವಿಕೆಟ್ ತೆಗೆದರೆ ವಾಷಿಂಗ್ಟನ್ ಸುಂದರ್ ಎರಡು ವಿಕೆಟ್, ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ ಮತ್ತು ಕುಲ್ದೀಪ್ ಯಾದವ್, ಅಕ್ಷರ್ ಪಟೇಲ್ ತಲಾ ಒಂದು ವಿಕೆಟ್ ಆದರೆ ತೆಗೆದರು. ಇನ್ನು ಹರ್ಷಿತ್ ರಾಣಾ ಅವರನ್ನು ಭಾರತ ತಂಡಕ್ಕೆ ಆಯ್ಕೆ ಮಾಡಿರುವ ವಿಚಾರವಾಗಿ ತಂಡದ ಹೆಡ್ ಕೋಚ್ ಆಗಿರುವಂತಹ ಗೌತಮ್ ಗಂಭೀರ್ ಅವರ ಮೇಲೆ ತೀವ್ರ ಟೀಕೆಯನ್ನು ಕೂಡ ಮಾಡಿದ್ರಂತಾನೆ ಹೇಳ್ಬೋದು. ಅವರ ಪ್ರಭಾವದಿಂದಾಗಿ ಹರ್ಷಿತ್ ರಾಣಾ ಅವರು ತಂಡದಲ್ಲಿ ಸ್ಥಾನ ಗಳಿಸುತ್ತಿದ್ದಾರೆ ಎಂಬ ಆರೋಪ ಕೂಡ ಕೇಳಿ ಬಂದಿತ್ತು. ಅದು ಎಲ್ಲಿಯವರೆಗೆ ಮುಂದುವರಿದಿದ್ದು ಎಂದು ಹೇಳಿದರೆ, ಕೊನೆಗೆ ನೆಟ್ಟಿಗರು ಸಾಮಾಜಿಕ ಜಾಲತಾಣಗಳಲ್ಲಿ ಹರ್ಷಿತ್ ರಾಣಾ ಅವರನ್ನು ಭಾರತದ ಹ್ಯಾರಿಸ್ ರಾಫ್ ಎಂದು ಟ್ರೋಲ್ ಮಾಡಿದ್ರಂತಾನೆ ಹೇಳ್ಬೋದು. ಇನ್ನು ಟೀಮ್ ಇಂಡಿಯಾ ಮಾಜಿ ಬ್ಯಾಟರ್ ಆದಂತ ಕೃಷ್ಣಮಾಚಾರಿ ಶ್ರೀಕಾಂತ್ ಅವರು ಕೂಡ ಇವರ ಬಗ್ಗೆ ಒಂದೆರಡು ಟ್ವೀಟ್ ಕೂಡ ಮಾಡಿದ್ದರು. ಇನ್ನು ಸ್ವತಃ ಗೌತಮ್ ಗಂಭೀರ್ ಅವರೇ ಆಕ್ರೋಶ ಕೂಡ ಹೊರಹಾಕಿದ್ರ ಅಂತಾನೆ ಹೇಳ್ಬೋದು. ಯುವ ಬೌಲರ್ ಅನ್ನು ಈ ರೀತಿ ಟೀಕಿಸುವುದು ಸರಿಯೇ ಎಂದು ಪ್ರಶ್ನೆ ಕೂಡ ಕೇಳಿದ್ದರು. ಆಸ್ಟ್ರೇಲಿಯಾ ವಿರುದ್ಧ ಪರ್ತ್ನಲ್ಲಿ ಮೊದಲನೇ ಏಕದಿನ ಪಂದ್ಯದಲ್ಲಿ ಹರ್ಷಿತ್ ರಾಣಾ ಅವರನ್ನು ಆಲ್ರೌಂಡರ್ ಎಂಬ ನೆಲೆಯಲ್ಲೇ ತಂಡಕ್ಕೆ ಆಯ್ಕೆ ಮಾಡಿದರ ಬಗ್ಗೆ ಆಕ್ಷೇಪ ಕೇಳಿ ಬಂದಿತ್ತು. ಆ ಪಂದ್ಯದಲ್ಲಿ ತಂಡಕ್ಕೆ ಅಗತ್ಯವಿದ್ದ ಸಂದರ್ಭದಲ್ಲಿ ಬ್ಯಾಟ್ನಿಂದ ನೆರವಾದಾಗ ಅವರು ವಿಕೆಟ್ ಕೀಳುವಲು ವಿಫಲರಾದ್ರಂತಾನೆ ಹೇಳ್ಬೋದು. ಹೀಗಾಗಿ ಅವರ ಬಗ್ಗೆ ಮತ್ತಷ್ಟು ಮುಂದಾಲಿಕೆ ಮಾಡಲಾಯಿತು. ದಿಲ್ಲಿ ಮೂಲದ ಅವರು ಕೋಲ್ಕತಾ ನೈಟ್ ರೈಡರ್ಸ್ ತಂಡದ ಸದಸ್ಯರಾಗಿರುವುದರಿಂದ ಗೌತಮ್ ಗಂಭೀರ್ ಅವರು ತಂಡದಲ್ಲಿ ಅವಕಾಶ ಕಲ್ಪಿಸುತ್ತಿದ್ದಾರೆ ಎಂಬ ಮಾತುಗಳು ಕೂಡ ಬಂದಿತ್ತಂತಾನೆ ಹೇಳ್ಬೋದು. ಇನ್ನು ಅಡಿಲೇಡ್ನಲ್ಲಿ ನಡೆದ ಎರಡನೇ ಏಕದಿನ ಪಂದ್ಯದಲ್ಲಿ ಭಾರತ ತಂಡ ಸೋಲನುಭವಿಸಿದರು. ಹರ್ಷಿತ್ ರಾಣಾ ಅವರು ತಕ್ಕ ಮಟ್ಟಿಗೆ ಉತ್ತಮ ಪ್ರದರ್ಶನ ಕೂಡ ಕೊಟ್ಟಿದ್ದರು. ಭಾರತದ ಬ್ಯಾಟಿಂಗ್ ನಲ್ಲಿ ಹದಿನೆಂಟು ಎಸೆತಗಳಲ್ಲಿ ಔಟ್ ಆಗದ ಇಪ್ಪತ್ನಾಲ್ಕು ರನ್ ಗಳಿಸಿದ್ರಂತಾನೆ ಹೇಳ್ಬೋದು ಹರ್ಷಿತ್ ರಾಣಾ. ಇನ್ನು ಬೌಲಿಂಗ್ ನಲ್ಲಿ ಎರಡು ವಿಕೆಟ್ ಕಬಳಿಸಿದರು. ಇನ್ನು ಹೀಗಾಗಿ ಸಿಡ್ನಿಯಲ್ಲಿ ಮೂರನೇ ಏಕದಿನ ಪಂದ್ಯಕ್ಕೂ ಅವರು ಆಯ್ಕೆಯಾದರು. ಇದೀಗ ಸಿಡ್ನಿಯಲ್ಲಿ ಆಸೀಸ್ ವಿರುದ್ಧ ಎಂಟು ಪಾಯಿಂಟ್ ನಾಲ್ಕು ಓವರ್ಗಳು ಎಸೆದ ಹರ್ಷಿತ್ ರಾಣಾ ಮೂವತ್ತೊಂಬತ್ತು ರನ್ ನೀಡಿ ನಾಲ್ಕು ವಿಕೆಟ್ ತೆಗೆದಿದ್ದಾರೆ. ಅಪಾಯಕಾರಿ ಅಂದರೆ ಆಲೆಕ್ಸ್ ಕ್ಯಾರಿ ಅವರನ್ನು ಮತ್ತು ಆ, ಕೂಪರ್ ಕೂನಲಿ, ಮಿಚೆಲ್ ಓವನ್ ಮತ್ತು ಜಾಶ್ ಹೇಜಲ್ವುಡ್ ಅವರ ವಿಕೆಟ್ ಆದ್ರೆ ತೆಗೆದ್ರಂತಾನೆ ಹೇಳ್ಬೋದು ಹರ್ಷಿತ್ ರಾಣಾ. ಇನ್ನು ದಾಖಲೆ ಒಂದನ್ನಾದ್ರೆ ಮಾಡಿದ್ದಾರೆ. ಅದೇನಪ್ಪಾ ಅಂತಂದ್ರೆ ಅವರ ಹೆಸರಿನಲ್ಲಿ ಅಂತಾನೆ ಹೇಳ್ಬೋದು. ಓಡಿಐ ನಲ್ಲಿ ತಮ್ಮ ಕೆರಿಯರ್ ನಲ್ಲಿ ಬೆಸ್ಟ್ ಸ್ಪೆಲ್ ಹಾಕಿದಂತ ಸ್ಪೆಲ್ ಆಗಿದೆ ಮತ್ತು ಬೆಸ್ಟ್ ವಿಕೆಟ್ ತೆಗೆದಂತ ದಿನ ಅಂತಾನೆ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ.